ರೀ, ಒಂದು ಮೂರು ಸಾವಿರ ರೂಪಾಯಿಗೆ ಸಾಮಾನು ತಗೊಂಡೋಗಿ ಅತ್ತೆಗೂ ಮಾವನ್ ಕೊಟ್ಬಿಟ್ಟು ಬರೋದು ನಡೀರಿ.
ಏಲೇ ಹೋಗು, ಏನು ಮಾಡಕ್ಕೆ? ಏ ಮಾದೇವ ತಂದು ಕೊಟ್ಟಿರಕ್ಕೆ ಒಲೆ, ಮಾದೇವ ತಂದು ಕೊಟ್ಟಿರ್ತಾನ ಕಲೆ.
ಬುದ್ಧಿ ಇಲ್ವಾ ನಿಮಗೆ? ಯಾಕೆ ಅತ್ತೆ ಮಾದೇವನ ಒಬ್ಬರನ್ನೇ ಎತ್ತಿರೋದು, ನಿಮ್ಮ ಎತ್ತಿಲ್ವಾ?
ಹಂಗಲ್ಲ ಕಲೆ, ಯಾರಾದ್ರೇನು ಮಾದೇವ ಅಂದ್ರೆ ಬೇರೆ ನನ್ನ ತಮ್ಮ ತಾನೇ, ಇದು ಯಾರು ತಂದು ಕೊಟ್ರೇನಂತೆ?
ಸುಮ್ಮನೆ ಕುತ್ಕೊಳ್ಳಿ, ಮಾದೇವ್ರು ಬಂದೇ ಅಲ್ವಂತೆ ಕತೆ. ಪಾಪ ಅವ್ರು ಅದೇನೇನೋ ಟೆನ್ಷನಲ್ಲಿ ಅವ್ರಿಗೆ ನಿಮಗೆ ನಿಮಗೆ ಗೊತ್ತಾನೆ ಅಲ್ಲಿ ಆಫೀಸಲ್ಲೆಲ್ಲ ಒಂಚೂರು ಪ್ರಾಬ್ಲಮ್ ಆಗದೆ ಅಂದ್ಬಿಟ್ಟು ರಶ್ಮಿಗೆ ಫೋನ್ ಮಾಡಿದೆ. ಆವತ್ತಿಂದ ಹೋಗೇ ಇಲ್ವಂತೆ ಅವರು ಊರಿಗೆ. ಅವ್ರನ್ನೇ ಮಾಡಿ ಮಾಡಿ ಅಂತ ಅಂದ್ಬಿಟ್ಟು ಎಲ್ಲ ಜೀವ ತೆಗೆದ್ರೆ ಆದದ್ರಿ. ನಮಗೂ ಪರಿಜ್ಞಾನ ಇರ್ಬೇಕು ತಾನೆ. ನೀವು ಹಿರಿ ಮಗಾಗಿ ಏನು ಜವಾಬ್ದಾರಿ ಒಪ್ಕೊಂಡಿದ್ದೀರಿ? ಅವ್ರು ಸಾವಿರ ಇರ್ಬೋದು, ಮಾದೇವಂತವ ಅದೇ ಅದೇ ಅಂದ್ಬಿಟ್ಟು ಎಲ್ಲ ನುಣ್ಗೆ ಅವನೇ ಖರ್ಚು ಮಾಡ್ಬಿಟ್ರೆ ಇರೋದೆಲ್ಲ ನೀವೇ. ಅವ್ರಿಗೆ ಮುಂದೆ ಸಂಸಾರಕ್ಕೆ ಹೆಂಗೆ? ನೀವೇನು ಮಾಡಿದ್ದೀರಿ ಸಂಸಾರಕ್ಕೋಸ್ಕರ, ಅವ್ವ ಅಪ್ಪನಿಗೋಸ್ಕರ ಏನು ಮಾಡಿದ್ದೀರಿ ಹೇಳಿ?
ಅಯ್ಯೋ ಯಾರಾದ್ರೇನು ಅಂತ ಅಷ್ಟೇ ಕಲೆ, ನಿಂದೊಳೆ ಸರಿ ಬಿಡು. ಈಗೇನವ ಹೋಗಿಲ್ವಂತ ಹಂಗಾರವನು?
ಹೋಗೇ ಇಲ್ವಂತೆ. ರಶ್ಮಿಗೆ ಫೋನ್ ಮಾಡಿದೆ, ಇಲ್ಲೇ ಬ್ಯುಸಿ ಅನ್ಕೊಂಡು ಹೋಗಿಲ್ಲ ಅಂತ ಅಂದ್ಲು. ಅಜ್ಜಿನೂ ಇಲ್ವಂತೆ, ಎಲ್ಲೋ ಹೋಗಿದಂತೆ. ಇನ್ನು ದುಡ್ಡಿಗೆ ಏನು ಮಾವಂತವಿದ್ದ ದುಡ್ಡು ಅತ್ತೆ ತಾನೇ ಎಲ್ಲೋದದು, ಅತ್ತೆ ತಾವು ಎಲ್ಲಿ ಬಂದದ್ದು ದುಡ್ಡು. ನಡೀರಿ, ತಗೊಂಡೋಗಿ ಹೊಸ ಸಾಮಾನ ಕೊಟ್ಬಿಟ್ಟು ಬರೋಕ್ಕಾಯ್ತದೆ.
ಇನ್ನೇನು ನಡಿಯತ್ತಾಗೆ ಹೋಗೋದ ಅಲ್ಲಿಗೆ, ಇಲ್ಲೇನು ಕೆಲಸ?
ಅಯ್ಯೋ ಗದ್ದೆ ನಾಟಿ ಒಂದು ಆಗ್ಬಿಡ್ಲಿ ಅಂತ ಅಷ್ಟೇ ಕದ್ ನಡೀರಿ. ಅದಲ್ದನೆಯ ಅತ್ತೆನೂ ಮಾವನವೇ ಮುನ್ಸ್ ಕಟ್ಕೊಂಡು ಈಗ ಒಂದಾಗವ್ರೆ. ಈಗ ನಾನು ಹೋಗ್ಬಿಟ್ರೆ ಮಾವನಿಗೆ ಊಟ ಗೀಟ ಎಲ್ಲ ನಾನೇ ಈಗ ಕೊಡ್ತೀನಿಲ್ಲ, ಅವರಿಬ್ಬರು ಮಾತಾಡೋದನ್ನೇ ಬಿಟ್ಬಿಡ್ತಾರೆ. ಮಾತಾಡ್ಕೊಂಡು ಕತೆ ಹಾಕೊಂಡು ಹೊಸಿಯ ಕ್ಲೋಸ್ ಆಗಲಿ ನಡೀರಿ. ನಾವು ಹೋಗ್ಬಿಟ್ಟು ಸಾಮಾನು ತೆಗೆದು ಕೊಟ್ಬಿಟ್ಟು ಬರೋಕ್ಕಾಯ್ತದೆ.
ಅವಶ್ಯಕತೆ ಐತಿತ್ತಿಲ್ಲ ಬಿಡ್ಲೆ, ಅವ್ವ ಕಾಸು ಮಡಿಕಲ್ದನ ಇದ್ದದ ಅದು ಇದು ಅಂತ ಯಾವ್ದಾರ ದುಡ್ಡು ಕಾಸು ಇರ್ತದೆ ಸುಮ್ಕಿರು. ಏನಿಲ್ಲ ಕತೆ, ಏನು ನಾವೇನು ಕೊಡ್ಲಿ ಅನ್ನ ನಮ್ಮ ಅವ್ವ ಹಂಗೆಲ್ಲ ಇದು ಮಾಡಕ್ಕಿಲ್ಲ ಕಲೆ. ಕೊಡ್ನಿವಲ್ಲ ಮಾಡ್ನಿವಲ್ಲ ಮುಟ್ನಿವಲ್ಲ ಅಂತ ನಮ್ಮ ಅವ್ವ ಯಾವತ್ತೂ ಹಂಗೆ ಅನ್ಕೊಳಕಿಲ್ಲ.
ಸರಿ ಬಿಡಿ, ಅವ್ರು ಅನ್ಕೊಳಕಿಲ್ಲ ಅಂದ್ಬಿಟ್ಟು ನಾವು ಮಾಡಂತ ಕರ್ತವ್ಯ ಮಾಡಬಾರ್ದು ಅಂತವ ನಿಮ್ಮಿಷ್ಟ. ಯಪ್ಪ ದೇವ್ರೆ, ಅಲ್ಲಕಂಡ್ರಿ ಯಾಕ್ರಿ ಮಕ್ಕಳನ್ನ ಸಾಕೋದು ತಂದೆ ತಾಯಿ ವಯಸ್ಸದ್ ಕಾಲಕ್ಕೆ ಆಗಲಿ ಅಂತ ತಾನೇ. ನೀವು ಒಳ್ಳೆ ಒಳ್ಳೆ ಹುಟ್ಟು ಸೋಂಬೇರಿ ಹಂಗೆ ಆಡ್ತೀರಲ್ಲ ನೀವು. ಅಯ್ಯ ಮಾಡಿ ಬಂಗವ.
ನನ್ನ ತವೇಲಿ ದುಡ್ಡಿದ್ದದ ಒಳಗೆ ಆಡ್ತೀಯಲ್ಲ ನೀನು, ಈ ಕೈ ಕಟ್ಟಾಕ್ತಂಗ ಕುಂತದ್ದು ನನ್ನ ತವೇಲಿದ್ದದು. ಈಗ ಮನೆ ಬಾಡಿಗೆಗಾರು ಕೊಟ್ಟಿದ್ರೆ ಹೆಂಗೋ ದುಡ್ಡಾಗೋದು, ನೀನೇ ತಾನೇ ಹೇಳಿದ್ದು ಇರಲಿ ಬಿಡು ಅಂದ್ಬಿಟ್ಟು. ಈಗ ದುಡ್ಡು ಎಲ್ಲಿ ಬಂದಲ್ಲ ನನಗೆ, ಎಲ್ಲಿದಂತ ದುಡ್ಡು?
ನನ್ಗೆ ಗೊತ್ತಿಲ್ಲ ನಿಮ್ಮ ದುಡ್ಡಿಲ್ಲ ಅಂದ್ಬಿಟ್ಟು ನಾನೇ ಅಪ್ಪಂತ ಇಸ್ಕೊಂಡೆ ನಡೀರಿ. ಮೂರು ಸಾವಿರ ರೂಪಾಯಿ ತಗೊಂಡೋಗಿ ಕೊಟ್ಬಿಟ್ಟು ಬರೋಕಾಯ್ತದೆ ಸಾಮಾನ.
ಬಡ್ಡೆಕ್ಳು ಏನು ಸಂಪಾದನೆ ಮಾಡಿದ್ರು ಸುಮ್ಕಿರು ನಮ್ಮ ಅವನು ನಮ್ಮ ಅಪ್ಪನವೇ. ಪಾಪ ನಮ್ಮ ಅವ್ವ ಏನು ಮಾಡೋಳು, ನಮ್ಮ ಅಪ್ಪ ಬಡ್ಡೆದ ಬರೀ ಚಂಗ್ಲ ಆಡ್ಕೊಂಡು ಆಡ್ಕೊಂಡು ಸುತ್ತಿದ್ದ ಅವ್ನು ಬೋಸ್ಲಿ ಸುಮ್ಕಿರು ಕೂಲಿ ನಾಲಿ ಮಾಡಿ ತಂದು ಹಾಕ್ಲಂತ ಹೇಳ್ತಿಗೆ ಸಾಕಾಗಿ ಗೊತ್ತಿಲ್ವ ಅವ್ನಿಗೆ. ಒಳ್ಳೆ ಹಾವು ಥರ ಆಡ್ಕೊಂಡು ಚಂಗ್ಲು ಗುಡ್ ಚಂಗ್ಲು ಬಡಿಯದ ನಮ್ಮ ಅಪ್ಪ. ನಿಜವಾಗ್ಲೂ ಅವ್ನು ನೆನ್ಸ್ಕೊಂಡ್ರೆ ಮೈಯೆಲ್ಲ ಉರಿತದ ನನಗೆ.
ಆಯಿತು ಸುಮ್ಮನಿರಿ. ನೀ ಅತ್ತೇನು ಮಾಡೋದು ಈಗ? ಅತ್ತೆ ನೋಸ್ಕೊಂಡಿದ್ದದ ಮಾವನಿಂದ ಅತ್ತೆ ನೋಸ್ಕೊಂಡಿರ್ಬೇಕ್ರಿ. ಏಯ್ ನೀವು ಸರಿ ಬಿಡಿ. ಅಲ್ಲ ನೀ ಅವ್ರು ಏನು ಸಂಪಾದನೆ ಮಾಡಿದಾರೆ ಏನು ಎಂತ ಅನ್ನೋದಲ್ಲ ಕಣಪ್ಪ, ನಿನ್ಗೆ ಇಷ್ಟು ವಯಸ್ಸಾಗದಲ್ಲ, ನಿನಗೂ ಮಕ್ಕಳವಲ್ಲ ಮೂರು ಮಕ್ಕಳು, ನೀನೇನು ಸಂಪಾದನೆ ಮಾಡಿ ಮಡಗಿದಿ? ಏನು ಮಾಡಿದ್ದಿ ಹೇಳು? ಅವತ್ತು ಕೂಲಿ ಮಾಡಿ ನಿಮ್ಮನ್ನ ಇಷ್ಟ ಅಪ್ಪಗೆ ಬೆಳೆಸಿರೋದೇ ಒಂದು ಸಂಪಾದನೆ ಅನ್ಕೋಬೇಕು. ಅದು ಬಿಟ್ಬಿಟ್ಟು ಏನು ಸಂಪಾದನೆ ಮಾಡಕ್ಕೆ ಎಲ್ಲೋದರು ಸುಮ್ಮನೆ ಕುತ್ಕೊಳ್ಳಿ. ಈಗ ನೀವು ಏನು ಸಂಪಾದನೆ ಮಾಡಿದ್ರಿ ಹದಿನೇಳಿಗ?
ಯಾಕೆ ಮನೆ ತಗೊಂಡಿಲ್ಲ ನಾನು? ನಾನು ಸಂಪಾದನೆ ಮಾಡಿರೋಷ್ಟು ಅವ್ರೇನು ಮಾಡಿದರು?
ಯಾಕೆ ಅವರು ಪಟೇಲಪ್ಪನ ಮನೆ ತಗೊಂಡಿಲ್ವಾ?
ಅಯ್ಯಯ್ಯೋ, ಏನು ಯಾವ್ದಕ್ಕೂ ಉಪಯೋಗವೋ ಅದು? ಆ ತಗೊಳೋದಕ್ಕೆ ಹಂಗೆ ಹಸಿ ಪಾಳ್ ಬೀಳಕ್ಕೆ ಪಾಳ್ ಬಿನ್ ಮನೆ ತಗೊಳಕ್ಕೆ ಯೂರಿಯಾ ಬೇಕಾಗಿತ್ತು. ಸುಮ್ಮನೆ ದುಡ್ಡು ದಂಡ ಮಾಡ್ಕೊಂಡು ಬಡ್ಡೆವು, ಬುದ್ಧಿಲ್ಲ ಏನಿಲ್ಲ.
ಯಾರು ಗೊತ್ತಿತ್ತು ಏನೋ ಒಂದು ಒಳ್ಳೇದಾಯ್ತು ಅಂದ್ಬಿಟ್ಟು ತಗೊಂಡ್ರು, ಯಾರು ಗೊತ್ತಿತ್ತು ಹೇಳಿದೆ ಅಲ್ಲವ? ಏನೋ ಆಯಿತು ಹೋಯ್ತು, ಅವೆಲ್ಲ ಯಾಕೀಗ? ಈಗ ನೀವು ಮಾಡ್ಬೇಕಾಗಿರೋ ಕರ್ತವ್ಯ ಮಾಡಿ ಸಾಕು. ಅದನ್ನೆಲ್ಲ ಬಿಟ್ಟಾಕ್ಬಿಟ್ಟು ನೀವು.
ಕೈಲಿ ಒಂದು ರೂಪಾಯಿ ಇಲ್ದಾನೆ ಕೂತೀನಿ, ಒಳ್ಳೆ ಯಾವ ಥರ ಆಡ್ತಾಳ ಯಾವ ಥರವ.
ನಾ ತಕತೀನಿ ಸಾಮಾನು, ನಡೀರಿ ಹೋಗಿ ಕೊಟ್ಬಿಟ್ಟು ಬರೋದಂತ ತಾನೇ ಹೇಳ್ತಿರೋದು ನಾನು. ಹೋಟೆಲ್ ಬರೋಕ್ಕೂ ಕಷ್ಟ ನಿಮಗೆ.
ಆಯಿತು, ಅದೇನು ನಿಮ್ಮ ಅಪ್ಪನಿಗೆ ಹೇಳ್ಬಿಟ್ಟು ಎಲ್ಲ ತರ್ಸ್ಕೊ, ತಗೊಂಡು ಹೋಗಿ ಕೊಟ್ಬಿಟ್ಟು ಬರೋಕಾಯ್ತದೆ ಕೂಟ್ರಲ್ಲಿ.
ಅಪ್ಪನ ಬೇರೆ ಪಾಪ ಅಂಗಡಿ ಹೋದದ, ನೀವು ಹೋಗ್ಬೇಕಾದ್ರೆ ಅಲ್ಲೇ ತಗೊಂಡು ಹೋಗಿ ಕೊಟ್ಬಿಟ್ಟು ಬರೋದ ನಡೀರಿ. ಅಲ್ಲಿಂದ ತಿರ್ಗಿ ಇಲ್ಲಿಗೆ ಬೇರೆ ತಂದ್ಬಿಟ್ಟು ತಿರ್ಗಾ ತಗೊಂಡು ಹೋಗ್ದಾರೇನು?
ತರ್ಸಿಗ ನೀನು ಅದೆಲ್ಲ ಏನೇನು ಬೇಕು ನಂಗೆ ಗೊತ್ತಾ? ನಿಮ್ಮ ಅಪ್ಪನ ಜೊತೆ ಹೋಗ್ಬಿಟ್ಟು ನೀನು ಏನೋ ತಗೋಬಾ.
ಅದೇನಂಗೆ ಹಂಗೆ ಚಂದೂರಿ ಹಂಗೆ. ಅಯ್ಯಪ್ಪ ದೇವ್ರೆ, ಅಪ್ಪಲ್ಲಿ ಹೊಲ್ತಾವು ಇದು ಹೊಲ ಉಳಿಸ್ತಾ ಇದ್ದದಂತೆಲ್ಲ ಹೋಗಿ ತಿರ್ಗಾಡ್ಕೊಂಡು ನೋಡ್ಕೊ ಬರ್ಬೇಕು ನೀವು. ಮನೆಯೊಳಗೆ ಎಷ್ಟೊಂದಲ್ಲಿ ಕುತ್ಕೊಂಡ್ರಿ ಎಲ್ಲಕ್ಕೂ ಮುಂದಕ್ಕೆ ಹಂಗೆ ಬಂದದ. ಅಲ್ಲಕಂದ್ರಿ ಒಂಚೂರು ಜವಾಬ್ದಾರಿ ಇಲ್ದ ಹಿಂಗೆ ಆಡ್ತಾ ಇದ್ರಲ್ಲ ನೀವು. ಆ, ಏನು ಬತ್ತ ಬತ್ತವೇನು ಮಗ ಚಿಕ್ಕವನಾದನ, ಒಂಚೂರಾರು ಜವಾಬ್ದಾರಿ ಇಲ್ವಾ ನಿಮಗೆ? ಅಪ್ಪ ಮಾಡಿದ್ರೆ ಯಾರು ಮಾಡ್ತಾ ಇದ್ದದು? ಈಗ ಹೊಲಗಳು ಉಳ್ಸೋರು ಯಾರಿಗದಾವ ಅವು? ನಮಗೆ ತಾನೇ. ನೀವು ಯಾಕೆ ಅರ್ಥನೇ ಮಾಡ್ಕೊಳಿಕ್ವಲ್ಲ ನೀವು? ಅಯ್
ಅರ್ಥ ಮಾಡ್ಕೊಂಡರ್ಲೆ ಏನು ಅರ್ಥ ಮಾಡ್ಕೊಂಡವ್ರು? ನಿಮ್ಮ ಅಪ್ಪನ ಯಾರು ಮಾಡಕ್ಕೆ ಹೇಳಿದ್ರು ಅಷ್ಟು ಬಗೆಯಿಂದ ಆ ಬಂಗದಿಂದ ಮಾಡು ಅಂತ ಹೇಳಿದವು ನಾವು. ಅವ್ರು ಮಾಡಿದ್ರಷ್ಟು ಬಿಟ್ರಷ್ಟು ನನಗೆ ಹೇಳ್ಬಿಡಕಣ ನೀನು ಅದು ಮಾಡು ಇದು ಮಾಡು ಅನ್ಕೊಂಡು ಸುಮ್ಮನೆ ತಲೆ ತಿಂತಲೆ ನನಗೆ. ಸುಮ್ಮನೆ ನಾನು ತಲೆಗಿಲೆ ಕೆಡಿಸ್ಬಿಡ ನನಗೆ, ಯಾಕೋ ನಂಗೆ ಮನ್ಸಿಗೆ ನೆಮ್ಮದಿಲ್ಲ.
ತಿರ್ಗವ ಮಾವನ್ಗೆ ಹೇಳ್ತೀರಿ, ಮಾವನ್ಗೆ ಮಾವನ್ಗೆ ಹೇಳ್ತೀರಲ್ಲ, ನೀವು ಮಾಡ್ತಾರದೇನು? ಏನು ನೀವೇನು ಭಾಳ ಚೆನ್ನಾಗಿ ಹರ್ಸ್ಬಿಡ್ತಿದ್ರಿ. ಏನು ಇರ್ತಿ ಮಕ್ಕಳು ಅಂತ ಏನು ಹೊಸಿದ್ ನಿಗಲ್ಲ ನಿಮಗೆ. ಅಲ್ಲ, ಅವತ್ತು ನೋಡಿದ್ರೆ ಅವತ್ತು ಗೌರಿ ಹಬ್ಬಕ್ಕೆ ಮಕ್ಳಿಗೆ ಬಟ್ಟೆ ತರೋದ ಅಂದ್ಬಿಟ್ಟು ಹೋಗೋವತ್ತು ನಾನು ನನ್ನೇ ಕಾಸು ಕೇಳ್ತೀರಿ ನೀವು. ಅಪ್ಪಂತವ ಆಗ ನಾನು ಇಸ್ಕೊಟ್ಟೆ.
ಲೇ ನಡಿ ಊರಿಗೆ, ನೀನು ಇಲ್ಲಿದ್ರು ಸರ್ ಬರೋಕಿಲ್ಲ, ನಡ್ಲೆ ಊರಿಗೆ ಹೋಗದೆ ನಡ್ಲೆ. ಸುಮ್ಮನೆ ಒಳ್ಳೆ ಪುರಾಣ ಹೊಡಿತಾಳೆ ಕೂತ್ಕೊಬಿಟ್ಟು ಇಲ್ಲಿ ಕರ್ಕೊಬಂದಿರು ಕುಣ್ಸ್ಕೊಬಿಟ್ಟು ದುಡ್ಡು ಕೊಡು ದುಡ್ಡು ಕೊಡು ಅಂದ್ರೆ ಎಲ್ಲೇ ಬಂದದ್ದು ನನಗೆ ದುಡ್ಡು? ಇದೊಳ್ಳೆ ಸರಿ ಆಯ್ತಪ್ಪ ನಿಂದು.
ನಿಮ್ಮನ್ನೇ ಯಾರ್ರೀ ದುಡ್ಡು ಕೇಳ್ದವ್ರು? ನಾನು ದುಡ್ಡು ಕೇಳೋದ ನಿಮ್ಮನ್ನ? ಹಿಂಗೆ ಆಡ್ತಿರಲ್ಲ ನೀವು. ಅಯ್ಯ ಹೋಗ್ರಿ ರೀ, ನೀವೇನು ಹಿಂಗೆ ಆಡಿರಿ ನೀವು? ನಾನು ದುಡ್ಡೆಲ್ಲ ಕೇಳಿದ್ದು ನಿಮ್ಮನ್ನ, ನಡೀರಿ ಹೋಗ್ಬಿಟ್ಟು ಬರೋದ ಅಂತ ಅಂದೆ. ಅಷ್ಟು ಬಿಟ್ರೆ ಇನ್ನೇನಂದೆ?
ಹೊಲ್ತಕ್ಕೆ ಹೋಗು ಅಂತೀಯ? ನಾನೇ ಒಂದು ದಿವ್ಸ ನಮ್ಮ ಹೊಲ್ತಕ್ಕೆ ಹೋಗಿಲ್ಲ, ನಿಮ್ಮ ನೀವು ಹೊಲ್ತಕ್ಕೆ ಹೋಗ್ಬೇಕಲ್ಲ ನಾನು ಕೆಲಸ ಮಾಡೋಕ್ಕೆ. ಯಾಕೆ ನಿಮ್ಮ ಮನೆ ಇಟ್ಟು ಉಣ್ತೇನೆ ಅಂದ್ಬಿಟ್ಟು.
ರೀ ಒಳ್ಳೆ ಕೊತ್ತಿಗೆ ಜ್ವರ ಬರೋ ಮಾತು ಮಾತಾಡಬೇಡಿ ನೀವು, ಸುಮ್ಮನೆ ಕುತ್ಕೊಳ್ಳಿ ನೀವು ಬಾಯಿ ಮುಚ್ಕೊಂಡು. ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ಕಣ ನೀವೇ. ಅಲ್ಲ, ಇದೇ ನಿಂಗೆ ಸೋಂಬೇರಿ ಬುದ್ಧಿ ಕಲ್ತ್ಕೊಂಡಿದ್ದೀರಿ. ಕರ್ದಿ ಒಂಚೂರು ಹೋಗಿ ತಿರ್ಗಾಡ್ಕೊ ಬನ್ನಿ. ತಂಗು ಸೊಸೆ ನೀಡ್ಸಿ ಎಷ್ಟು ದಿವಸ ಆಯಿತು ಹೋಗಿ ನೋಡ್ಕೊ ಬಂದಿದ್ದೀರಾ ನೀವು? ಹ್ಞೂ, ಯಾರಿಗೋಸ್ಕರ ಮಾಡಿದ್ರಿ ಅಪ್ಪ? ನಮಗೋಸ್ಕರ ತಾನೇ. ಇನ್ಯಾರು ಇದ್ದಾರ ಇಲ್ಲ ನಮ್ಮ ಅಣ್ಣ ತಂದಿರಿದ್ದಾರೋ ನಮ್ಮ ಅಕ್ಕ ತಂಗಿರಿದ್ದಾರೋ? ಅವರು ಅಪ್ಪ ಏನು ಮಾಡೋದು ನಮಗೆ ತಾನೇ. ಅದನ್ನ ನೋಡ್ಕೊಂಡು ಬಂದ್ರೆ ಎಷ್ಟು ಖುಷಿ ಪಟ್ಟದು ಅಪ್ಪ. ಎಲ್ಲ ತಕ್ಕ ಅಪ್ಪನೇ ಓಡಾಡ್ಬೇಕಾ?
ನಿಮ್ಮ ಅಪ್ಪನಿಗೆ ನಾನು ಮಾಡಿ ಮಾಡ್ಕಪ್ಪ ನೀನು ಕಷ್ಟಪಟ್ಟಿ ಅಂತ ಹೇಳಿದೆ ನಾನು, ಅವ್ರನ್ನ ಯಾರು ಮಾಡಕ್ಕೆ ಹೇಳ್ದವರು?
ಸರಿ ಕಂದ್ ಬಿಡ್ರಿ ನಿಮ್ದೊಳೆಯ. ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀರಿ ಬಿಡಿ ನೀವೇ.
ಏ ನೋಡ್ಲತ್ತ, ನನಗೆ ಸುಮ್ಮನೆ ಕೋಪ ಹತ್ತಿಸ್ಬೇಡ. ನಾನು ಯಾರಪ್ಪಂತಗೂ ಇಲ್ಲ, ನಮ್ಮ ಅಪ್ಪಂದು ಅಷ್ಟೋ ಇಷ್ಟೋ ಅದೇ, ಏನು ಇಲ್ದಾನೆ ಕುಂತಿಲ್ಲ ನಾನು, ಸರಿಯಾ? ಸುಮ್ಮನೆ ಅಲ್ಗೋಗು ಇಲ್ಗೋಗು ಅಂತ ನನ್ನ ತಲೆ ತಿನ್ಬೇಡ ನೀನು ನನಗೆ. ಏ ನನ್ನ ಕಷ್ಟ ನನಗೆ ಗೊತ್ತು.
ಏನು ನಿಮ್ಮ ಕಷ್ಟ? ಥೂ, ಯಾಕೆ ರಾತ್ರಿ ಅಲ್ಲ ಬಾ ಎಂಟು ಗಂಟೆಗೆ ಮಾಡಿಕೊಂಡು ಬೆಳಗಾರ ನಿದ್ದೆ ಮಾಡ್ತೀರಿ. ಅದು ಏನಂಗೆ ನಿದ್ದೆ ನಿದ್ದೆ ಅನ್ಕೊಂಡು ದರ್ದಂಗೆ ನಿದ್ದೆ ನಿಮಗೆ.
ಏ ಯಾಕೋ ಜೀವಕ್ಕಾಯ್ತಲ್ಲ ನನಗೆ, ಸುಮ್ಮನೆ ಇರಲಿಲ್ಲ, ಈ ತಲೆಗೆಡ್ಸ್ಬೇಡ ನೀನು.
ನಡೀರಿ ಹೋಗ್ಬಿಟ್ಟು ಸಾಮಾನು ತಗೊಂಡು ಕೊಟ್ಬಿಟ್ಟು ಬರೋದು. ಅಪ್ಪ ಸಂಜೆ ಆಯ್ತದೆ ಬರೋದು.
ನೋಡ್ಲತ್ತ, ಒಂದು ಕೆಲಸ ಮಾಡು. ಈಗ ಅಪ್ಪ ನಿಮ್ಮ ಅಪ್ಪ ಬಂದಮೇಲೆ ಅಂಗಡಿಗೆ ಹೋಗ್ಬಿಟ್ಟು ಅವು ಏನೇನು ಬೇಕು ಕಟ್ಟಿಸ್ಕೊಂಡು ಸಾಮಾನ ತಗೊಬಂದು ಮಡಿಕೊಳ್ಳೋದು ಸಂದಿಕೆ ಆಯಿತಾ? ಕಟ್ಟಿಸು, ಬೇಕಾ ಕೂಟ್ರಲ್ಲಿ ತಂದು ಹಾಕೊಡ್ತೀನಿ ಮನೆ ತಕ್ಕೆ. ಎದ್ದೆಷ್ಟು ಹೊತ್ತಿಗೆ ಹೊಂಟೋಗದ ಮಗಿನ ಇಸ್ಕೂಲ್ ಕಳಿಸ್ಬಿಟ್ಟು ಹೋಗ್ಬಿಟ್ಟು ಕೊಟ್ಬಿಟ್ಟು ಬರೋಕಾಯ್ತದೆ. ಸುಮ್ಮನೆ ಒಳ್ಳೆ ವಟ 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 ಅನ್ಬೇಡ ನೀನು ನನಗೆ. ಏನು ಒಂದು ಸಲ ಚಂದ ಎರಡು ಸಲ ಚಂದ ಏನಾದ್ರು ತಲೆ ತಿಂದಿಲ್ಲ ನೀನು. ನನಗಂತೂ ಸಾಕಾದಂಗೆ ಆಯ್ತದಪ್ಪ ನೀನು ಕೊಟ್ಟು ಹೊಡ್ದಾಡಕ್ಕೆ. ನನಗೆ ಇವತ್ತು ಹೋಗೋಕ್ಕಾಗಿಲ್ಲ, ನನಗೆ ಆಯ್ತಲ್ಲ ಕತೆ, ನಾಳೆಗೆ ಹೋಗೋಕಾಯ್ತದೆ, ಹೋಗು ಸುಮ್ಮನೆ.
ನಾಳೆಗೆ ಕೆಲಸ ಬೇಕನ್ರಿ ಮಗಿಗೆ ಪೇರೆಂಟ್ಸ್ ಮೀಟಿಂಗ್ ಅದ, ಅಲ್ಲಿ ಹೋಯ್ಕಿಲ್ವಾ?
ನಾಡ್ದೆ ಹೋಗೋದು ಏನು ನಾಳೆಗೆ ಊರಿಗೆ ಹೋಗ್ಬೇಕು ಅಂತ ಏನಿದದು?
ಏನು ಇಲ್ದೇ ಗಾಳಿಗೆ ಬಾಯಿ ಬಿಟ್ಕೊಂಡು ಕೂತಿದ್ದಾರೆ. ಏನಾದ್ರು ತಾಯ ತಿಂತಾರೆ, ಸುಮ್ಮ ಕೂತ್ಕೋ. ಒಳ್ಳೆ ಅಂಟಿಸ್ಕೊತಾವಳೆ ಇಲ್ಲಿ ನೋಡೆ. ಮಾದೇವನ್ ಗಾರಿ ಬೇಕಾದಂಗೆ ಅವನೇ ಅದೇ ತಂದಾಕ್ತಾನಪ್ಪ ಅವನು. ಸುಮ್ಮನಿರು ಅಂದರೆ ಹೇಳಿದ ಮಾತೆ ಕೇಳಿಕ್ವಲ್ ನೀನು.
ಸರಿ ಬಿಡಿ, ಎತ್ತು ತಂದೆ ತಾಯಿ ಮಾಡಕ್ಕೆ ಈ ಥರ ಆದ್ರೆ ನೀವು, ಅಯ್ಯಪ್ಪ ಭಗವಂತ.
ಅಯ್ಯೋ ಬೇಕಾದಂಗೆ ಮಾಡಿ ಅವ್ರ ಕೈಲೆಲ್ಲ ಆಡ್ಸ್ಕೊಂಡು ಉಗಿಸ್ಕೊಂಡು ಎಲ್ಲ ಸಾಕಾಗಿ ಸುಮ್ಮನಾಗಿರೋದು ಕಣವ ನಾನು. ಏನು ಮಾಡ್ದಾನೆ ಇದ್ದಿದ್ದಿಲ್ಲ ನಾನು, ಏನು ಅಲ್ಲಿ ನಾಡಿ ನನ್ನ ಮಗ ಅಲ್ಲ ನಾನು. ಏನು ಹೇಳಕ್ಕೆ ಬಂದ್ಬಿಡ್ತಾಳೆ ನನಗೆ ಬುದ್ಧಿಯ. ಏನು ಏನು ದೊಡ್ಡ ಮನ್ಸ್ಕಿತಿ ಹೆಂಗೆ ಬರ್ತಾಳೆ ಇಲ್ಲಿ. ನಿನ್ನ ಕೆಲಸ ಎಷ್ಟಿದೆ ಅಷ್ಟು ನೋಡೋಗು ಹೋಗಿ ನೀನು, ಸುಮ್ಮನೆ ಬಾಯಿ ಮುಚ್ಕೊಂಡು. ಓಹೋ ಏನು ಅವ್ರಿಗೆ ಅವರಷ್ಟು ಉದ್ದ ಮಾಡಿದ್ರು ಅವ್ರು ಮಾಡಿದ್ರು ಅನ್ನೋಕಿಲ್ಲ ಕತೆ. ಅವ್ರ ಹೊಟ್ಟೆಗೆ ಅವ್ರು ತಗೊಂಡು ತಿನ್ನೋದು ಕಾಣ್ರು, ಅದನ್ನೇ ತೋರಾಕು. ಆಮೇಲೆ ಪದೇ ಪದೇ ತಿಂಗಳ ತಿಂಗಳು ತಗೊಂಡೋಗಿ ತಗೊಂಡೋಗಿ ಕೊಡ್ಬೇಕಾಯ್ತದೆ.
ಅಯ್ಯೋ, ತಗೊಂಡೋಗಿ ಕೊಟ್ಬಿಟ್ರು ತಾನೇ ಏನಪ್ಪ, ಏನು ಕಳ್ಕೊಳ್ಳೋಂಥದ್ದು ಏನಿದದು? ಒಂದು ಮೂರು ಸಾವಿರ ನಾಲ್ಕು ಸಾವಿರ ರೂಪಾಯಿ ಸಾಮಾನು ತಗೊಂಡೋಗಿ ಕೊಟ್ಬಿಟ್ರೆ ಏನು ಬಡಿಸ್ತಾನ ಬಂದ್ಬಿಟ್ಟದ ನಿಮಗೆ? ಹಾಂ, ತಂದೆ ತಾಯಿ ಮಾಡೋಕ್ಕೆ ಈ ಮಟ್ಟಿಗೆ ಇನ್ನೇನು ಕತೆಯೋ ಕಾಣೆ ನಿಮ್ಮದು. ರೀ, ಹೊಸಿ ನ್ಯಾಯವಾಗಿ ಬುದ್ಧಿ ಕಲೀರಿ ನೀವು. ಏನು ನೀವೇ ಸರಿಯಲ್ಲ ಕತೆ.
ಅಯ್ಯೋ ಶಿವತ್ತಾಗೆ ಒಂದು ಗಳ್ಳು ಕುತ್ಕೊಳಕ್ಕೆ ಬಿಡೋಕಿಲ್ಲ, ನಿಂತ್ಕೊಳಕ್ಕೆ ಬಿಡೋಕಿಲ್ಲ, ವಟ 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 ಅನ್ನೋದೇ.
ಎಲ್ಲಿಗ್ ಹೋಯ್ತಾ ಇದ್ದೀರಿ?
ಮನೆ ಕಳಕ್ಕೆ ಹೋಯ್ತಾನೆ, ಒಂಚೂರು ಸುಸ್ತಾಯ್ತದೆ, ಒಂದು ಮನೆ ಕತ್ತೀನಿ. ಅಡುಗೆ ಮಾಡ್ಬಿಟ್ಟು ಹೇಳ್ಸ್ಲೆ ಒತ್ತರ ಏನದೇನು ಉಪ್ಪಿಟ್ಟು ಕೂಲ ಮಾಡಿದ್ಯಾ? ನಾನು ಉಪ್ಪಿಟ್ಟು ತಿನ್ನಕ್ಕಿಲ್ಲ ಅಂತ ಗೊತ್ತಿಲ್ವಾ? ಏನು ಬುದ್ಧಿ ಕಲ್ತಿದ್ಯೋ ಕಣೆ ತಗೆ ಎತ್ತು. ಒಂದು ಅಡುಗೆ ಮಾಡಕ್ಕೆ ಬರಕಿಲ್ಲ ಯಾವಾಗಿ. ಏನು ಒಂಚೂರು ಎಣ್ಣೆ ಬಿಟ್ಟಿಲ್ಲ ಏನಿಲ್ಲ, ಒಳ್ಳೆ ಹೆಂಗೆ ಹೆಂಗೋ ಮಾಡೋಳೆ, ತಿನ್ನಕ್ಕಾಗ್ಲಿಲ್ಲ. ಅಡುಗೆ ಮಾಡ್ಬಿಟ್ಟು ಹೇಳಿಸ್ಲೆ ನೀನು, ಸುಮ್ಮನೆ ತಲೆ ತಿನ್ಬೇಡ ನನಗೆ.
ಹಂಗಾರೆ ಇವಾಗ ಬ್ಯಾಡವಾ?
ಎಲ್ಲೋ ಇವಳು ತರಕೆಟ ಬಿಟ್ಟದೆ ಕದ್ಬಿಡು. ಒಂದು ಸತಿ ಅರ್ಥ ಆಯ್ಕಿಲ್ವೇನೆ ಇವಳಿಗೆ. ನಾಳೆಗೆ ಹೋಗೋದ ಓಲೆ ಅಂತೇವ್ನಿ, ಇನ್ನೊಂದ್ಸತಿ ಕೇಳಿದ್ರೆ ನಾನು ಬರೋಕಿಲ್ಲ, ನಾನು ಕರ್ಕೊಂಡು ಹೋಗಿಲ್ಲ ನಿನ್ನ. ಆಮೇಲೆ ಒಂದು ಸತಿ ಚಂದ ಎಷ್ಟು ಚಂದ ಹದಿನಾರು ಸತಿ ಹೇಳಿದ್ನ ಹೇಳ್ತಾಳೆ ಅಲ್ಲಿ. ಅಯ್ಯ ನಾಳೆಗೆ ಹೋಗೋದಂತ ಹೇಳ್ತೇವನಿ, ಅರ್ಥ ಮಾಡ್ಕೋಬೇಕು. ಮಗಿನ ಇಸ್ಕೂಲ್ ಕಳಿಸ್ಬಿಟ್ಟು ಹೋಗಾಯ್ತದೆ ಓಲೆ. ಪಾಪ ಬತ್ತೆ ಅದೇನು ಸಾಮಾನು ಗಿಮಾನು ತೆಗೆದು ಮಡಿಕೋ, ನಾಳೆಗೆ ಹೋಗಾಯ್ತದೆ ಅಂತ ಹೇಳ್ತೇವನಿ, ಹೇಳಿದ್ನ ಹೇಳ್ತಾಳೆ ಅವಳು, ತಲೆ ತಿಂತಾಳೆ ತಾಗೆ. ಥೂ.
ಏನು ದರದ್ರು ಬಂದಿದ್ದ ನಿದ್ದೆ ನಿಮಗೆ? ದಿನ ನಿದ್ದೆ ಹೇಳ್ಕೊಂಡಿದ್ದದ. ಸಣ್ಣ ಮುಟ್ಲು ಮನೆ ಕತ್ತಿದಿರಿ, ಬೆಳಗಾನ್ರು ಮನೆ ಕತ್ತಿದಿರಿ, ಅದು ಏನು ಕೂತಿದ್ದದ ಕಣಪ್ಪ ಕಣ್ಣೊಳಗೆ. ಅಯ್ಯಪ್ಪ ಭಗವಂತ, ಏನು ನೀವೇ ಸರಿ ಕತ್ತು ಹೋಗಪ್ಪ ತಗೆ. ಅಯ್ ಕರ್ಮ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.